ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಅಂದ ಕೂಡಲೇ ನಮಗ್ ನೆನಪಾಗೋ ಮೊದಲನೇ ಹೆಸರು ಚಾಚಾ ನೆಹರು. ಚಾಚಾ ನೆಹರು ಅವರ ಹುಟ್ಟುಹಬ್ಬವನ್ನ ನಾವು ಮಕ್ಕಳ ದಿನಾಚರಣೆಯಾಗಿ ಆಚರಿಸ್ತೀವಿ. ಆದ್ರೆ ಮಕ್ಕಳ ದಿನಾಚರಣೆಯ ನಿಜವಾದ ಉದ್ದೇಶವಾದ್ರೂ ಏನಿತ್ತು? ಮಕ್ಕಳ ಹಕ್ಕುಗಳು ಹಾಗೂ ಅವರ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಲು ಭಾರತ ಸರ್ಕಾರ ತಗೊಂಡಂತಹ ಒಂದು ಹೆಜ್ಜೆ ಮಕ್ಕಳ ದಿನಾಚರಣೆಯ ಆಚರಣೆ. ಈ ಆಚರಣೆಯನ್ನು ಹಲವಾರು ಕಡೆ ಹಲವಾರು ರೀತಿಯಲ್ಲಿ ಮಾಡುತ್ತಾರೆ. ಹಾಗೆ ಶ್ರೀ ಶಾರದಾ ಕಲಾಕೇಂದ್ರ ವತಿಯಿಂದ ನಾವು ಕೂಡ ಇಂದು ಒಂದು ಪುಟ್ಟ ಮಕ್ಕಳ ದಿನಾಚರಣೆಯ ಆಚರಣೆಯನ್ನು ಮಾಡುತ್ತಿದ್ದೇವೆ. ನಮ್ಮೆಲ್ಲ ಮಕ್ಕಳ ಟ್ಯಾಲೆಂಟ್ ಗಳನ್ನ ನಿಮಗೆ ವಿಡಿಯೋ ಮೂಲಕ ತಲುಪಿಸ್ತಾ ಇದ್ದೀವಿ. ಅವರಿಗೆ ನಿಮ್ಮ ಪ್ರೋತ್ಸಾಹ ತುಂಬಾ ಮುಖ್ಯ ಆಗತ್ತೆ. ಅವರ ಟ್ಯಾಲೆಂಟ್ ಅನ್ನ ಗುರುತಿಸಿ ನಿಮ್ಮ ಲೈಕ್, ಕಾಮೆಂಟ್ ಗಳಿಂದ ಅವರಿಗೆ ಪ್ರೋತ್ಸಾಹ ನೀಡಬೇಕಾಗಿ ನಾವೆಲ್ಲರೂ ಕೋರ್ಕೊಳ್ತಾ ಇದ್ದೀವಿ. ಶ್ರೀ ಶಾರದಾ ಕಲಾಕೇಂದ್ರ ವತಿಯಿಂದ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.